ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Prajasri News. ಇತ್ತೀಚೆಗಷ್ಟೇ ಕೆಲವು ದಿನಗಳ ಹಿಂದೆ ಮಹಾಲಿಂಗಪುರ ಪಟ್ಟಣದ ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯ ಸಂದರ್ಭದಲ್ಲಿ ನಡೆದ ಮಹಿಳಾ ಸದಸ್ಯರ ಮೇಲಿನ ಅನುಚಿತ ವರ್ತನೆ ಮತ್ತು ಜಗ್ಗಾಟದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವು ಕನ್ನಡ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಮತ್ತು ತೇರದಾಳ ಮತಕ್ಷೇತ್ರದ ಶಾಸಕರು ಈ ಕೃತ್ಯದಲ್ಲಿ ಸ್ವತಃ ಭಾಗಿಯಾಗಿದ್ದು, ಕೂಡಲೇ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಕನ್ನಡದ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಯ ಅಧ್ಯಕ್ಷರು ಮತ್ತು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಈ ವಿಷಯ ಪ್ರತಿಭಟನೆ ಎದುರು ಸಲುವಾಗಿ ಮಾಡ್ತೀವಿ ಅಂದ್ರೆ, ಮೊನ್ನೆ ನಡೆದ 9-11-2020ರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯ ಫಲಿತಾಂಶದ ಅಂಗವಾಗಿ ನಮ್ಮ ಮಹಾಲಿಂಗಪುರದ ಪುರಸಭೆಯ ಅಂಗಳದಲ್ಲಿ ಮತ ಚಲಾಯಿಸಕ್ಕೆ ಬರ್ತಿದ್ದ ನಮ್ಮ ಹೆಣ್ಣು ಮಕ್ಕಳನ್ನ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿ ಅವರಿಗೆ ಮತ ಹಾಕಲಂತೆ ಮಾಡಿದ್ದಾರೆ. ಅದು ಈ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ ಅವರೇ, ನೀವು ಅಧಿಕಾರಿಗಳನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಈ ದೌರ್ಜನ್ಯವನ್ನ ಮಾಡಿದಿರಿ. ಏಕಂದ್ರೆ ನೀವು ಹೇಳ್ತೀರಿ ನಾ ಏನೂ ಮಾಡಿಲ್ಲ, ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ ಅಂತ. ಆ ಒಂದು SI ಮಹಿಳೆ ಲಮಾಣಿಯವರ ಆ ಪಾಪ ಹೆಣ್ಣು ಮಗಳು ಗರ್ಭಿಣಿ, ಆ ಹೆಣ್ಣು ಮಗಳು ಗರ್ಭಿಣಿ ತಲೆ ಇಟ್ಟವರೇ ಸಿದ್ದು ಸವದಿ ಅವರೇ, ಈಗ ಅವರು ಅಭಾಷಣಲ್ಲಿದ್ದಾರೆ. ನೀವು ಹೇಳ್ತೀರಿ ಅವ್ರನ್ನ ಮುಟ್ಟೆ ಇಲ್ಲ ಅಂತೇಳಿ, ಇಡೀ ದೇಶವನ್ನೇ ನಿಮ್ಮ ನಾಚಿ ಕೊಂಡಾಡ್ತಾ ಇದೆ, ನಿಮ್ಮ ಮಾರಿಗೆ ಕ್ಯಾಕರ್ ಸುಗುಳ್ತಾ ಇದೆ. ಅದ್ರ ಮೊದಲು ನೀವು ಸಮರ್ಥನೆ ಮಾಡ್ಕೊಳ್ಳಿ. ಆ ಹೆಣ್ಣು ಮಕ್ಕಳಿಗೆ ಭಾರತ್ ಮಾತೆ ಅನ್ನುವಂತ ಹೋಲಿಸ್ತೀರಿ, ಆ ಭಾರತ ಮಾತೆ ಸೀರೆ ನೀಡಿದ್ದೀರಿ ನೀವು. ನಿಮಗೇನೇ ಇದು ನಿಮ್ ಕೊಡೋ ಗೌರವ ಹೆಣ್ಣು ಮಕ್ಕಳಿಗೆ. ಅದಕ್ಕಾಗಿ ಇನ್ನು ಮುಂದೆ ನೀವು ರಾಜೀನಾಮೆ ಕೊಡಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಈ ಹೋರಾಟ ಇಲ್ಲಿ ಅಲ್ಲ, ಇದು ದಿಲ್ಲಿವರೆಗೆ ಹೋರಾಟ ಮಾಡ್ತೀವಿ. ದಲಿತ ಸಂಘರ್ಷ ಸಮಿತಿಯಿಂದ ಇಡೀ ರಾಜ್ಯದಂತ ಉಪವಾಸ ಸತ್ಯಾಗ್ರಹ ಮಾಡೋದು ನಾವು ಮಾತಾಡಿದ್ದೀವಿ. ಅದಕ್ಕಾಗಿ ಸವದಿ ಅವರೇ, ನೀವು ಈ ದೇಶದಲ್ಲಿ ಹುಟ್ಟಿ ಈ ದೇಶದಲ್ಲಿ ಬೆಳೆದು ಈ ಸಂಸ್ಕೃತಿಯನ್ನು ತಿಳ್ಕೊಂಡಿದ್ರೆ ನೀವು ಈಗಲೇ ರಾಜೀನಾಮೆ ಕೊಡಬೇಕು, ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿ ಈ ಮುಖಾಂತರ ನಮ್ಮ ಎಲ್ಲಾ ಕುಲ ಬಾಂಧವರಿಗೆ ಧನ್ಯವಾದಗಳು.
ಪ್ರತಿಯೊಬ್ಬರಿಗೂ ಐತಿ ಅವ್ರವ್ರ ಸ್ವಾತಂತ್ರ್ಯ ಅದ. ಆ ಸ್ವಾತಂತ್ರ್ಯಬದ್ಧವಾಗಿ ನಾವು ಮತ ಹಾಕಕ್ ಬಂದಾಗ ನಮಗ ಅವ್ರಿಗೆ ಮಾತಿನ ಚಕಮಕಿ ನಡೀತು. ನಡೆದಾಗ ಸಿದ್ದು ಸವದಿ ಅವ್ರು ಬಂದು ಹೇಳ್ತಾರೋ, ಏ ಎಳೀರ ಅವ್ರನ್ನ, ಹೋಗಿರ ಅವ್ನ ಗಾಡ್ಯಾಗ ಅಂತಾರ. ಇದು ಇವ್ರ ಸಂಸ್ಕೃತಿ. ಇವರು ನೈತಿಕ ಹೊಣೆ ಹೊತ್ಕೇಸಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ಕೊಡ್ಲಿಕ್ಕಂದ್ರೆ ನಾವು ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇವತ್ತು ನಮ್ಮ ದಲಿತ ಮೆಂಬರ್ ಅನ್ನ ಶ್ರೀಮಾನ್ಯ ಇವತ್ತು ಗಲ್ಲಿ ಗಲ್ಲಿಯಲ್ಲಿ ಪರಿಚಯ ಆಗಿದ್ದಾರೆ ಸಾಹೇಬರು, ದುಶ್ಯಾಸನ ಅಂತ ಹೇಳಿ.
ತೇರದಾಳ ವಿಧಾನಸಭೆಯ ಶಾಸಕರು ಸಿದ್ದು ಸವದಿ ಅವರ ಗಣಂದಾರಿ ಕೆಲಸವನ್ನ ಮನೆ ಮನೆಗೆ ಮುಟ್ಟಿಸ್ಲಿಕ್ಕೇನು.
ಬಾಗಲಕೋಟೆ ಜಿಲ್ಲೆಯ ತೇರದಾಳ ಮತಕ್ಷೇತ್ರದ ಮಹಾಲಿಂಗಪುರ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಡೆದಂತ ಆ ಗಲಾಟೆಗೆ ಮುಖ್ಯ ಕಾರ್ಯಕರ್ತರಾದಂತ ನಮ್ಮ ದುರ್ದೈವದ ಶಾಸಕ ಸಿದ್ದು ಸವದಿ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ಬಸವೇಶ್ವರ ಚೌಕದಿಂದ ಮಹಾಲಿಂಗಪುರ ಪ್ರಮುಖ ಬೀದಿಗಳಲ್ಲಿ ದಲಿತ ಸಂಘಟನೆಗಳು ಮತ್ತು ಇನ್ನಿತರ ಕನ್ನಡ ಪರ ಸಂಘಟನೆಗಳು ಹಾಗೂ ವಿಶೇಷವಾಗಿ ಇಲ್ಲಿ ಹೆಣ್ಣು ಮಕ್ಕಳ ಒಂದು ಸೈನ್ಯ ದೊಡ್ಡ ಮೆರವಣಿಗೆಯನ್ನು ಮಾಡಿ ಈ ಪುರಸಭೆ ಆವರಣದಲ್ಲಿ ಪ್ರತಿಭಟನೆ ಮಾಡಿ ಒಂದು ಮನವಿಯನ್ನು ಸಲ್ಲಿಸಿ ಈ ಒಂದು ಘಟನೆಗೆ ಧಿಕ್ಕಾರವನ್ನು ಹೇಳಲಿಕ್ಕೆ ಇಲ್ಲಿ ಬಂದಿದ್ದಾರೆ.
ಎಲ್ಲ ಕಾರ್ಯಕರ್ತರು.